ಈ ಶೂ ಚೆನ್ನಾಗಿದೆಯಲ್ಲ ಬ್ರೋ? ನನಗೂ ಇಂಥದ್ದು ತಗೋಬೇಕು.
ಇದು ನಮ್ಮ ವಾಕರು ಸ್ಪೋರ್ಟ್ಸ್ ಶೂಸ್ ಕಣೋ. ಅವ್ರ ಹತ್ರ ಬಹಳಷ್ಟು ಡಿಸೈನ್ಸ್ ಇವೆ.
ಹೌದಾ?
ನಾವು ತಗೊಳ್ಳೋಣ. ಭಾರತದಲ್ಲಿ ಬೆಸ್ಟ್ ಫುಟ್ವೇರ್ ಬ್ರ್ಯಾಂಡ್ನಲ್ಲಿ ಒಂದಾಗಿರೋ ವಾಕ್ರುವಿನ ಸ್ಪೋರ್ಟ್ಸ್ ಸೀರೀಸ್ನಲ್ಲಿ sports shoes, sneakers, sports sandals ನಂತಹ ಆಕರ್ಷಕವಾದ 200+ ಮಾಡೆಲ್ಗಳು ಹೊಸದಾಗಿ ಲಭ್ಯವಿದೆ. ವಾಕ್ರೂನ ಸ್ಪೋರ್ಟ್ಸ್ ಸೀರೀಸ್ನಲ್ಲಿ ಇವಾ ಮಿಡ್ಸೋಲ್, ಒಳ್ಳೆ ಗ್ರಿಪ್ ಹೊಂದಿರೋ TPR ಔಟ್ಸೋಲ್ ಇರೋ ಮಾಡೆಲ್. ಲೈಟ್ ವೇಟ್ ಆಗಿವೆ, ಫ್ಲೆಕ್ಸಿಬಲ್ ಆಗಿವೆ, ಜೊತೆಗೆ ತುಂಬಾ ಕಂಫರ್ಟಬಲ್ ಆಗಿವೆ. ನಾರ್ಮಲ್ ಸೈಜ್ ಅಲ್ಲದೆ ದೊಡ್ಡ ಕಾಲುಗಳಿಗಾಗಿ 11-12 ಜೈಂಟ್ ಸೈಜ್ ಶೂಸ್ ಕೂಡ ಲಭ್ಯವಿದೆ. ಬಹಳ ಲೈಟ್ ವೇಟ್, ಫ್ಲೆಕ್ಸಿಬಲ್ ಆದ ಆಕ್ಟಿವ್ ಬೀಟ್ ಸೀರೀಸ್ ವಾಕ್ರೂನ ಇನ್ನೋವೇಟಿವ್ ಪ್ರಾಡಕ್ಟ್ ಆಗಿದೆ. TPR ಸೋಲ್ ಜೊತೆ ಬರುವ ಅಡಾಪ್ಟಿವ್ ಫಿಟ್, ಉತ್ತಮ ರೀಬೌಂಡ್ ಎನ್ನುವ ವಿಶೇಷತೆಗಳು ಇದರಲ್ಲಿವೆ. ಇದು ವಾಕರು ಸ್ಪ್ರಿಂಗ್ ಎಕ್ಸ್ ಸೀರೀಸ್ನಲ್ಲಿ ಬರುವ ಇವಾ ಸ್ಪೋರ್ಟ್ ಶೂಸ್. ಇನ್ನಷ್ಟು ಫ್ಲೆಕ್ಸಿಬಲ್ ಆಗಿರೋ ಈ ಶೂಸ್ನ ಮಿಡ್ ಸೋಲ್ ತುಂಬಾ ಕುಷನ್ಡ್ ಆಗಿ ತಯಾರಿಸಲಾಗಿದೆ. ಟ್ರೆಂಡಿ ಲುಕ್ ಮತ್ತು ಕಂಫರ್ಟಬಲ್ ಆಗಿರೋ ಈ ಮಾಡೆಲ್ ಬಹಳಷ್ಟು ಕಲರ್ಗಳಲ್ಲೂ ಡಿಸೈನ್ಗಳಲ್ಲೂ ಮಾರ್ಕೆಟ್ನಲ್ಲಿ ಲಭ್ಯವಿದೆ. ತುಂಬಾ ಟ್ರೆಂಡಿ ಮತ್ತು ಸ್ಟೈಲಿಶ್ ಆಗಿರೋ ಲೈಫ್ ಸ್ಟೈಲ್ ಸ್ನೀಕರ್ಗಳು ಮತ್ತು ಸ್ಪೋರ್ಟಿ ಸ್ನೀಕರ್ಗಳು ವಾಕರು ಸ್ಪೋರ್ಟ್ಸ್ ಸೀರೀಸ್ನಲ್ಲಿ ಲಭ್ಯ. ತುಂಬಾ ಸ್ಟೈಲ್ ಹಾಗೂ ಲೈನಿಂಗ್ನ ಸಾಫ್ಟ್ ಟಚ್ ಇದರ ಪ್ರತ್ಯೇಕತೆ. ಎಲ್ಲ ಲೀಡಿಂಗ್ ರಿಟೇಲ್ ಸ್ಟೋರ್ಗಳಲ್ಲೂ ವಾಕರು ಸ್ಪೋರ್ಟ್ಸ್ ಮಾಡೆಲ್ಗಳು ಲಭ್ಯವಿದೆ.